Hi friends, welcome back to my channel Appu and Manju Kannada Vlogsಗೆ ಸ್ವಾಗತ. ತಮ್ಲೈನ್ ಮತ್ತು ಇದೆಲ್ಲ ನೋಡ್ತಾ ಇದ್ರೆ ಗೊತ್ತಿರುತ್ತೆ, ನಾವಿವತ್ತು ಬಂದಿರೋದು ಮೈಸೂರಿಗೆ. ಒನ್ ಡೇ ಟ್ರಿಪ್ ಮಾಡೋಣ ಅಂತ ಬಂದ್ವಿ ಎಲ್ಲರೂ. ಇದ್ದಕ್ಕಿದ್ದ ಹಾಗೆ ಮೈಸೂರಿಗೆ ಹೋಗಬೇಕು ಅಂತ ಅಂದ್ಕೊಂಡ್ವಿ. ಹೋಗಿ ದೇವರ ಅಮ್ಮನವರ ದರ್ಶನ ಎಲ್ಲ ಮಾಡಿ ಮುಗಿದ ಮೇಲೆ ಹಾಗೆ ಶಾಪಿಂಗ್ ಮಾಡೋಣ ಅಂತ ಬರ್ತಾಯಿದ್ವಿ. ಆಗ ನಮಗೆ ಕಣ್ಣಿಗೆ ಬಿದ್ದಿದ್ದೆ ಈ ವರ್ಲ್ಡ್ ಆಫ್ ಮೈಸೂರು ಪಾಕ್. ನಾವಿವತ್ತು ಮೈಸೂರಲ್ಲಿದ್ದೀವಿ. ಮೈಸೂರಲ್ಲಿ ಹೊಸ್ದಾಗಿ ಓಪನ್ ಆಗಿರುವಂತಹ ಈ ಜಾಗದಲ್ಲಿ ಮೈಸೂರು ಪಾಕ್ ಮಾಡುವುದನ್ನು ಒಂದು ಎಕ್ಸ್ಪೀರಿಯನ್ಸ್ ಆಗಿ ನಮ್ಮೆಲ್ಲರಿಗೂ ತೋರಿಸ್ತಾ ಇದ್ದಾರೆ. Welcome to World of Mysore Pak. ಆಹಾ, ಬನ್ನಿ ಫ್ರೆಂಡ್ಸ್, ಒಳಗೆ ಹೋಗೋಣ. ಇಲ್ಲಿ ಮೈಸೂರು ಪಾಕ್ ನೋಡ್ತಾ ಇದ್ದರೆ ಬಾಯಲ್ಲಿ ನೀರು ಬರುತ್ತೆ. ಮೈಸೂರು ಪಾಕ್ ಅಂದ ತಕ್ಷಣ ಎಲ್ಲರ ಬಾಯಲ್ಲೂ ನೀರು ಬರುತ್ತೆ. ಯಾರಿಗೆ ತಾನೇ ಇದನ್ನು ತಿನ್ನೋದಕ್ಕೆ ಇಷ್ಟ ಇಲ್ಲ ಹೇಳಿ? ಬಾಯಲ್ಲಿ ಇಟ್ಟ ತಕ್ಷಣ ಕರಗುವಂತಹ ಈ ಮೆತ್ತಗಿರುವಂಥ ಮೈಸೂರು ಪಾಕು ಜನ್ಮ ತಾಳಿದ್ದು ಎಲ್ಲಿ ಅನ್ನೋ ಪ್ರಶ್ನೆಗೆ ಇಲ್ಲಿ ಉತ್ತರ ಇದೆ. ಇದು ಜನ್ಮ ತಾಳಿದ್ದು ಸಾಂಸ್ಕೃತಿಕ ನಗರಿ ಮೈಸೂರಲ್ಲಿ. ಮೈಸೂರು ಅರಮನೆಯ ಪಾಕಶಾಲೆ ಅಂದರೆ ಆಶ್ಚರ್ಯನೇ ಆಗ್ಬೋದು. ಮೈಸೂರು ಪಾಕ್ಅಂತ ಹೆಸರು ಬಂದಿದ್ದು ಕೂಡ ಹಾಗೆ ಇದಕ್ಕೊಂದು ಕತೆ ಇದೆ. ಶುದ್ಧವಾದ ತುಪ್ಪದಲ್ಲಿ ತಯಾರಿಸಿದ ಸಿಹಿ ತಿಂಡಿ ಮೈಸೂರು ಪಾಕು ಮೈಸೂರು ಅರಮನೆಯಲ್ಲಿ ಜನ್ಮ ತಾಳಿದ್ದು. ಈ ಮೈಸೂರು ಪಾಕ್ ಅಷ್ಟೇ ಫೇಮಸ್ಸು ಮತ್ತು ಅಷ್ಟೇ ಬೇಡಿಕೆ ಇದೆ. ರಫ್ತು ಕೂಡ ವಿದೇಶಗಳಿಗೆ ರಫ್ತು ಕೂಡ ಆಗುತ್ತೆ. ಇದನ್ನು ಮಾಡೋ ರೀತಿಯೂ ತುಂಬಾ ವಿಶೇಷವಾಗಿದೆ ಇಲ್ಲಿ. ಮತ್ತು ಇದಕ್ಕೆ ಹೆಸರು ಬಂದಿದ್ದಕ್ಕೂ ಒಂದು ವಿಶೇಷ ಕಥೆ ಇದೆ. ಮೈಸೂರು ಪಾಕಿಗೆ ಮೈಸೂರು ಪಾಕ್ ಅಂತ ಯಾಕೆ ಬಂತು ಗೊತ್ತಾ? ಮೈಸೂರು ಅರಮನೆಯ ಪಾಕಶಾಲೆಯಲ್ಲಿ ಕೆಲಸ ಮಾಡ್ತಿದ್ದ ಕಾಕಾಸುರ ಮಾದಪ್ಪನವರು ಈ ಮೈಸೂರು ಪಾಕನ್ನು ತಯಾರು ಮಾಡಿದರು ಮೊದಲನೇ ಬಾರಿ. ಇವರು ಮೈಸೂರು ರಾಜ ಮಹಾರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರು ಹಾಗೂ ಜಯಚಾಮರಾಜ ಒಡೆಯರ ಆಡಳಿತದೆಲ್ಲ ಅರಮನೆಯಲ್ಲಿ ಸಿಹಿ ತಿಂಡಿ ಮಾಡ್ತಾ ಇದ್ದಂತಹ ಸೃಷ್ಟಿಕರ್ತರು. ರಾಜರ ಕುಟುಂಬಕ್ಕೆ ಬೇಕಾದ ಸಿಹಿ ಮತ್ತು ಖಾರದ ತಿಂಡಿ ತಿನಿಸುಗಳನ್ನು ಅವರೇ ತಯಾರಿಸ್ತಾ ಇದ್ದರು. ಇವರ ಉಸ್ತುವಾರಿಯಲ್ಲಿ ಎಲ್ಲ ನಡೀತಾ ಇತ್ತು. ಒಂದು ಸಲ ಮಹಾರಾಜರು ತಿಂಡಿ ತಯಾರಿಸುವುದರಲ್ಲಿ ಜಾಣ್ಮೆ ಹೊಂದಿದ ಕಾಕಾಸುರ ಮಾದಪ್ಪನವರಿಗೆ ಯಾವ್ದಾದ್ರು ಒಂದು ತಿಂಡಿ ತಯಾರಿಸುವಂತೆ ಆದೇಶ ನೀಡ್ತಾರೆ. ಮಹಾರಾಜರು ಆಜ್ಞೆ ಮಾಡಿದ ಮೇಲೆ ಅವರು ಪಾಲಿಸಬೇಕಲ್ವಾ? ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ, ಹೊಸದಾದ ಒಂದು ರುಚಿ ಮಾಡಬೇಕಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ದಾಗ ಅವ್ರ ತಲೆಯಲ್ಲಿ ಉಳಿದಿದ್ದೇ ಒಂದು ಹೊಸದಾದ ಒಂದು ತಿನಿಸು. ಆಗ ಅವರು ಕಡಲೆ ಹಿಟ್ಟು, ಸಕ್ಕರೆ, ತುಪ್ಪ, ಎಣ್ಣೆ ಸೇರಿಸಿ ತಿಂಡಿ ಒಂದನ್ನು ಮಾಡ್ತಾರೆ. ಮಹಾರಾಜರು ಕೃಷ್ಣರಾಜ ಒಡೆಯರಿಗೆ ಅದನ್ನು ತಿನ್ನೋದಕ್ಕೆ ಕೊಟ್ಟಾಗ ಮಹಾರಾಜರಿಗೆ ತುಂಬ ಖುಷಿಯಾಗುತ್ತೆ. ಅದರ ರುಚಿ ನೋಡಿ ಅವರಿಗೆ ತುಂಬ ಪ್ರೋತ್ಸಾಹ ಕೊಡ್ತಾರೆ. ಮೈಸೂರಿನ ಪಾಕಶಾಲೆ ಮಾಡಿದ ಈ ಪದಾರ್ಥವನ್ನು ಆವತ್ತಿಂದನೇ ಈ ತಿಂಡಿಗೆ ಮೈಸೂರು ಪಾಕ್ ಎಂದು ಕರೀತಾ ಬರ್ತಾರೆ. ಆಗಿಂದ ಇದು ಮೈಸೂರು ಪಾಕ್ ಅಂತ ಪ್ರಚಾರ ಆಗುತ್ತೆ. ಆಗ ಬರೀ ಮೈಸೂರಲ್ಲಿ ಮಾಡ್ತಾ ಇದ್ದಿದ್ದು ಈಗ ಎಲ್ಲ ಕಡೆ ವಿಶ್ವದಲ್ಲಿ ಮೈಸೂರು ಪಾಕ್ನ ತಯಾರು ಮಾಡಿ ಅದರ ಖ್ಯಾತಿ ಹರಿದಾಡ್ತಾ ಇದೆ. ಆದ್ದರಿಂದ ಎಲ್ಲ ಕಡೆ ಮೈಸೂರು ಪಾಕ್ ಜೊತೆ ಮೈಸೂರಿನ ಕೀರ್ತಿ ಕೂಡ ಎಲ್ಲ ಕಡೆ ಪ್ರಚಾರ ಆಗ್ತಾ ಇದೆ. ನಂತರ ದಿನಗಳಲ್ಲಿ ಮಾದಪ್ಪನವರು ಅಂಗಡಿಗಳಲ್ಲಿ ಮಾರಾಟ ಮಾಡೋದಕ್ಕೆ ಅಂತ ಮೈಸೂರು ಪಾಕ್ನ ತಯಾರು ಮಾಡೋಕ್ಕೆ ಶುರು ಮಾಡಿದ್ರು. ಮತ್ತು ಎರಡು ರೀತಿ ಮೈಸೂರು ಪಾಕ್ನ ಕೂಡ ತಯಾರು ಮಾಡೋಕ್ಕೆ ಶುರು ಮಾಡಿದ್ರು. ಒಂದು ಗಟ್ಟಿಯಾದದ್ದು, ಬಾಯೊಳಗಡೆ ಇಟ್ಟರೆ ತಕ್ಷಣ ಕರಗುವಂತಹ ಮೈಸೂರು ಪಾಕ್ ಒಂದು, ಇನ್ನೊಂದು ಮೆದುವಾದ ಮೈಸೂರು ಪಾಕ್ ಒಂದು. ಈ ಥರ ಎರಡು ರೀತಿ ಮೈಸೂರು ಪಾಕ್ನ ತಯಾರು ಮಾಡೋಕ್ಕೆ ಶುರು ಮಾಡಿದ್ರು. ಕೆಲವರು ಈಗಲೂ ಕೂಡ ಗಟ್ಟಿಯಾಗಿರೋ ಮೈಸೂರು ಪಾಕ್ನ ಮಾಡಿಸ್ಕೊಳ್ತಾರೆ ಫಂಕ್ಷನ್ಗಳಲ್ಲೆಲ್ಲ, ನಿಮಗೂ ಗೊತ್ತಿರುತ್ತೆ.
ತುಂಬ ಜನ ಆ ರೀತಿ ಕೂಡ ಮಾಡಿಸ್ತಾರೆ. ಇನ್ನು ಕೆಲವರು ಮೆದುವಾಗಿರುವಂತಹ ಮೈಸೂರು ಪಾಕ್ ಕೂಡ ತಯಾರು ಮಾಡ್ತಾರೆ. ಈಗ ಇಲ್ಲಿ ಮೈಸೂರು ಪಾಕನ್ನು ತಯಾರು ಮಾಡೋ ರೀತಿ ಕೂಡ ಎಲ್ಲರಿಗೂ ತೋರಿಸ್ಕೊಡ್ತಾ ಇದ್ದಾರೆ ಈ ವರ್ಲ್ಡ್ ಆಫ್ ಮೈಸೂರು ಪಾಕ್ನಲ್ಲಿ. ನಾವಿವತ್ತು ವಿಸಿಟ್ ಮಾಡ್ತಾ ಇದ್ದೀವಿ ವರ್ಲ್ಡ್ ಆಫ್ ಮೈಸೂರು ಪಾಕಿಗೆ. ಇಲ್ಲಿ 11 ರೀತಿಯಾದ ಮೈಸೂರು ಪಾಕನ್ನು ತಯಾರು ಮಾಡ್ತಾರೆ ಮತ್ತು ಎಲ್ಲ ಖಾರದ ಸಿಹಿ ತಿಂಡಿ ಪದಾರ್ಥಗಳು, ಖಾರದ ಪದಾರ್ಥಗಳು ಕೂಡ ಇಲ್ಲಿ ತಯಾರು ಮಾಡಿ ಮಾರಾಟ ಮಾಡ್ತಾರೆ. ಒಟ್ಟಿನಲ್ಲಿ ಹೇಳಬೇಕಂದ್ರೆ ಒಂದು ಸ್ವೀಟ್ ಅಂಗಡಿ ಮಳಿಗೆಗಳಲ್ಲಿ ಏನೇನು ಪದಾರ್ಥಗಳು ಸಿಗುತ್ತೆ ಅದೆಲ್ಲವನ್ನು ಕೂಡ ಇವರು ಇಟ್ಟಿದ್ದಾರೆ.
ಮೈಸೂರಲ್ಲಿ ಹೊಸದಾಗಿ ಓಪನ್ ಆಗಿರುವಂಥ ಈ ಜಾಗದಲ್ಲಿ ಮೈಸೂರು ಪಾಕ್ ಮಾಡೋದನ್ನು ಒಂದು ಎಕ್ಸ್ಪೀರಿಯನ್ಸ್ ಆಗಿ ನಮ್ಮೆಲ್ಲರಿಗೂ ತೋರಿಸ್ತಾ ಇದ್ದಾರೆ. Welcome to the world of Mysore Pak. ಇಲ್ಲಿ ಮೈಸೂರು ಪಾಕ್ ತಯಾರಿಸುವುದನ್ನೇ ನಮ್ಮೆಲ್ಲರಿಗೂ ಎಕ್ಸ್ಪೀರಿಯನ್ಸ್ ಆಗಿ ತೋರಿಸ್ತಾ ಇದ್ದಾರೆ. ಇದನ್ನು ಹೇಗೆ ಮಿಕ್ಸ್ ಮಾಡ್ತಾರೆ ಅಂತ ನೋಡೋಣ ಬನ್ನಿ.
ಒಂದೊಳ್ಳೆ ಮೈಸೂರು ಪಾಕ್ ಮಾಡಬೇಕಂದ್ರೆ ಹೇಗೆ ಮಿಕ್ಸ್ ಮಾಡ್ತೀವಿ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ಮೈಸೂರು ಪಾಕ್ ಮಾಡುವಾಗ ಮೈಸೂರು ಪಾಕನ ಎಂಡ್ ಟು ಎಂಡ್ ಪ್ರಾಸೆಸ್ನ ನೋಡ್ಕೊಳ್ಳೋದಕ್ಕೆ ಅಂತ ಈ ರೀತಿ ಒಂದು ಸಖತ್ತಾಗಿರುವಂತಹ ಒಂದು ಮೆಷಿನನ್ನು ಇವರೇ ರೆಡಿ ಮಾಡಿಟ್ಟಿದ್ದಾರೆ. ಇದರಲ್ಲಿ ಸ್ಟಾರ್ಟಿಂಗಿಂದ ಎಂಡ್ ತನಕ ಮೈಸೂರು ಪಾಕ್ ರೆಡಿ ಆಗುತ್ತೆ.
ಮೈಸೂರು ಪಾಕ್ ಮಾಡೋದಕ್ಕೆ ಯೂಸ್ ಮಾಡುವಂತಹ ಸಕ್ಕರೆ ಪಾಕದಿಂದ ಹಿಡಿದು, ಕಡಲೆ ಹಿಟ್ಟಿಂದ ಹಿಡಿದು ಮತ್ತು ತುಪ್ಪ ಪ್ರತಿಯೊಂದು ಇದರಲ್ಲೇ ಮಿಕ್ಸ್ ಆಗುತ್ತೆ. ಇದರಲ್ಲಿ ಸುಮಾರು 40ರಿಂದ 45 ನಿಮಿಷ ಈ ರೀತಿ ಮಿಕ್ಸ್ ಆಗಿ ಮೈಸೂರು ಪಾಕು ರೆಡಿ ಆಗುತ್ತೆ. ಮೈಸೂರು ಪಾಕ್ ರೆಡಿ ಆದಮೇಲಿಂದ ಈ ರೀತಿ ಒಂದು ವಿಭಿನ್ನವಾದ ಮಿಷಿನ್ಗೆ ಹಾಕಿಬಿಟ್ಟು ಮೈಸೂರು ಪಾಕ್ ಕಟ್ಟಾಗಿ ಸರ್ವಿಂಗ್ ಏರಿಯಾಗೆ ಡೈರೆಕ್ಟಾಗಿ ಹೋಗುತ್ತೆ. ಕಟ್ ಮಾಡಿ ಅದನ್ನು ರೆಡಿ ಮಾಡ್ತಾರೆ. ಈ ಮೆಷಿನಲ್ಲಿ ಕಟ್ಟಾಗಿ ರೆಡಿಯಾಗಿರುವಂತಹ ಪೀಸ್ಗಳನ್ನು ಮಾರಾಟಕ್ಕಾಗಿ ಇಡ್ತಾರೆ. ಈ ರೀತಿಯಾದ ಒಂದು ಪ್ರೊಸೀಜರನ್ನು ಮಾಡುತ್ತೆ ಈ ಮಿಷಿನ್. ಇದನ್ನೆಲ್ಲರಿಗೂ ನೋಡೋದಕ್ಕೆ ಅವಕಾಶ ಮಾಡಿಕೊಡ್ತಿದ್ದಾರೆ. ಹಾಗೂ ಅಲ್ಲಿ ಮಾಡಿದಂತಹ ಮೈಸೂರು ಪಾಕನ್ನು ಎಲ್ಲರೂ ಸ್ವಲ್ಪ ಟೇಸ್ಟ್ ಮಾಡಿ ತಗೊಳ್ಳುವಂಥ ಅವಕಾಶ ಕೂಡ ಕೊಡ್ತಾ ಇದ್ದಾರೆ. ಬಂದಂಥ ಪ್ರತಿಯೊಬ್ಬರಿಗೂ ಟೇಸ್ಟ್ ಮಾಡೋದಕ್ಕೆ ಕೊಡ್ತಾ ಇದ್ದಾರೆ.
ಈ ರೀತಿ ಮೈಸೂರು ಪಾಕ್ ಅಲ್ಲೇ ತಯಾರು ಮಾಡೋದನ್ನು ನೋಡಬಹುದು, ರುಚಿ ನೋಡಬಹುದು, ಹಾಗೆ ಮನೆಗೆ ತೊಗೊಂಡು ಬರಬಹುದು. ಈ ಎಲ್ಲ ಪ್ರೊಸೀಜರ್ ಇನ್ನೆಲ್ಲಿ ಸಿಗುತ್ತಲ್ವಾ? ಇದೊಂದು ಒಳ್ಳೆಯ ಅವಕಾಶ ಅಲ್ವಾ ನಮಗೆ?
ನೋಡಿದ್ರಲ್ಲ ಫ್ರೆಂಡ್ಸ್, ಹೇಗೆ ಮೈಸೂರು ಪಾಕ್ ಹೇಗೆ ಒಂದೇ ಕಡೆ ತಯಾರು ಮಾಡ್ತಾರೆ, ಹೇಗೆ ಯಾವ ಮಿಷಿನನ್ನು ಯೂಸ್ ಮಾಡ್ತಾ ಇದ್ದಾರೆ, ಕಟ್ ಮಾಡೋ ರೀತಿ ಎಲ್ಲ ನೋಡಿದ್ರಲ್ವಾ? ಅದರಲ್ಲೂ ಎಷ್ಟೊಂದು ರೀತಿಯಾದ ರುಚಿ ರುಚಿಯಾದ ವೆರೈಟಿ ವೆರೈಟಿ ಮೈಸೂರು ಪಾಕ್ಗಳನ್ನು ಮಾಡೋದ್ರ ಬಗ್ಗೆ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ. ನೀವು ಮೈಸೂರಿಗೆ ಭೇಟಿಯಾದಾಗ ಈ ಒಂದು ಸ್ಥಳಕ್ಕೆ ಬಂದು ನೀವು ಕೂಡ ಅದನ್ನೆಲ್ಲ ನೋಡಬಹುದು ಮತ್ತು ಅದರ ರುಚಿಯನ್ನು ಸವಿಬಹುದು, ಮನೆಗೆ ಕೂಡ ತೊಗೊಂಡೋಗಬಹುದು. ಏನಂತೀರಾ ನೀವು? ಅಂದ್ಕೊಳ್ತೀನಿ ನಿಮಗೆ ಈ ವಿಡಿಯೋ ಎಲ್ಲ ತುಂಬ ಇಷ್ಟ ಆಗಿದೆ ಅಂತ. ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ಕೊಳ್ತಾ ಇದ್ದೀರೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ನನ್ನಂಥ ಹೊಸ ಯೂಟ್ಯೂಬರ್ಸ್ಗೆ ಪ್ರೋತ್ಸಾಹ ಮಾಡಿ, ನನ್ನ ಹಾರ್ಡ್ ವರ್ಕು ಕೂಡ ಪ್ರೋತ್ಸಾಹ ಮಾಡಿ, ನೀವು ನನಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಿದ್ದೀನಿ. ಏನಂತೀರಾ? ಮಾಡ್ತೀರಲ್ಲ friends? Thank you for watching. See you in next video.